ನಮಸ್ಕಾರ ಎಲ್ರಿಗೂ. ನಾನೀಗ ಲಾಲ್ಬಾಗ್ ಎದುರುಗಡೆ ನಿಂತ್ಕೊಂಡಿದ್ದೀನಿ. ತಾವೆಲ್ಲರೂ ನೋಡಬಹುದು, ಇದು ಲಾಲ್ಬಾಗ್ ಕಾಂಪೌಂಡ್. ಇದು ಕೆಲವು ತಿಂಗಳುಗಳ ಹಿಂದೆ ಇದಕ್ಕೆ ಬಣ್ಣ ಬಳಿದಿದ್ದಾರೆ. ತುಂಬಾ ಸುಂದರವಾದ ಬಣ್ಣ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆದರೆ ನನ್ನ ಅನಿಸಿಕೆ ಪ್ರಕಾರ ಇಲ್ಲಿ ಕಾಂಪೌಂಡ್ ಬದಲು ಕಂಬಿಗಳನ್ನು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸೂಕ್ತವಾಗಿರುತ್ತೆ. ನಾವು ಗಮನಿಸಬಹುದು, ಬೆಂಗಳೂರಿನ ಹಲವಾರು ಉದ್ಯಾನವನಗಳಿಗೆ, ಕಬ್ಬನ್ ಪಾರ್ಕಿಗೂ ಕೂಡ ಕಂಬಿಗಳೇ ಹಾಕಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಕಂಬಿಗಳನ್ನು ಹಾಕಿದ್ರೆ ಹೊರಗಡೆ ಓಡಾಡ್ತಿರೋ ಸಾರ್ವಜನಿಕರಿಗೆ ಒಳಗಡೆ ಇರತಕ್ಕಂಥ ಗಿಡಗಳು, ಮರಗಳು ಕಾಣಿಸ್ತವೆ. ಜೊತೆಗೆ ಅದು ಹೆಚ್ಚು ಸ್ಫೂರ್ತಿದಾಯಕ ವಾಗತ್ತೆ ಅಂತ ನಾನು ಅನ್ಕೊಳ್ತೀನಿ. ಟಿಕೆಟ್ ಇವತ್ತು ಎಷ್ಟು ಮಾರಾಟ ಆಗ್ತಿದೆಯೋ ಬಹುಶಃ ಅದಕ್ಕಿಂತ ಹೆಚ್ಚು ಮಾರಾಟ ಆಗೋ ಸಾಧ್ಯತೆ ಕೂಡ ಇರುತ್ತೆ. ತಮ್ಮ ಅನಿಸಿಕೆ ಏನು ಅದು ಈ ಒಂದು ವಿಡಿಯೋ ಕೆಳಗಡೆ ಕಾಮೆಂಟ್ ಮುಖಾಂತರ ತಾವು ತಿಳಿಸಿ. ಜೊತೆಗೆ ನಾನು ಸರ್ಕಾರದತ್ತ, ನಮ್ಮ ಅಧಿಕಾರಿಗಳಲ್ಲಿ ಮತ್ತೆ ನಮ್ಮ ಪ್ರತಿನಿಧಿಗಳಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ, ದಯವಿಟ್ಟು ಇದರ ಬಗ್ಗೆ ಯೋಚನೆ ಮಾಡಿ, ಇದರ ಬಗ್ಗೆ ಚಿಂತನೆ ಮಾಡಿ. ತಮಗೂ ಕೂಡ ಇಲ್ಲಿ ಕಂಬಿಗಳನ್ನು ಹಾಕಿದ್ರೆ ಅದು ಸೂಕ್ತ ಅಂತ ಅನ್ಸಿದ್ರೆ ದಯವಿಟ್ಟು ಅದನ್ನ ಮಾಡಿ. ಧನ್ಯವಾದಗಳು.